300 ಲೀಟರ್ ನೀವು 40 HP ವರೆಗೂ ಯೂಸ್ ಮಾಡ್ಬೋದು. 500 ಲೀಟರ್ ಬೂಮ್ ಸ್ಪ್ರೇನು 40 HP ಇಂದ 48 HP ವರೆಗೂ ಯೂಸ್ ಮಾಡ್ಬೋದು ಸರ್ ನೀವು.
ಹಾಂ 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 ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ಕಾರ ಸರ್, ನಾ ಮಲ್ಲೂರಿಂದ ಬಾಳನಗೌಡ ಈರನಗೌಡ ಗೌಡರ್ ಅಂತ ಹೇಳಿ ಮಾತಾಡೋದು.
ಹ್ಞೂ ಸರ್.
ನಾವು ವಜ್ರೇಶ್ವರಿಗೆ ಸ್ಪ್ರೇಯರ ಹಾಗೂ ಎಡಿಕುಂಟಿ ಗಾಲಿಗಳನ್ನ ಒಯ್ಯಾಕಂತ ಬಂದಿದ್ದು.
ಹ್ಞೂ ಸರ್.
ನಮಗ ಸುತ್ತಮುತ್ತ ನೋಡ್ಬೇಕಾದ್ರೆ ವಜ್ರೇಶ್ವರಿ ಭಾಳ ಇಂಪ್ರೂವ್ಮೆಂಟ್ ಐತಿ.
ಹಾಂ ಹಾಂ
ನಮಗ ಅಗದಿ ರೈತಗ ಒಂದು ಅಗದಿ ಅಣ್ಣ ತಮ್ಮರ್ಗತೆ ರೈತರ ಜೋಡಿ ನಡ್ಕೊಂಡಾರು.
ಹಾಂ ಹಾಂ.
ಒಬ್ಬರೇ ಅಂದ್ರೆ ಟ್ರ್ಯಾಕ್ಟರ್ ಡ್ರೈವರ್ ಜೊತೆ ಡ್ರೈವರ್ ಇದ್ರೆ ನೀವು 10 ಎಕರೆ ಒಂದ್ ದಿವಸಕ್ಕೆ ಅಡಿಕೆ ಸ್ಪ್ರೇ ಮಾಡ್ಬೋದು.
ಹ್ಞೂ ಸರ್.
ಹೈಡ್ರಾಲಿಕ್ ಸಿಸ್ಟಮ್ ಇದೆ. 40ರಿಂದ 45 ಫೀಟ್ ವರೆಗೂ, ಅಡಿವರೆಗೂ ಅದು ಸ್ಪ್ರೇ ಮಾಡುತ್ತೆ ಸರ್, ಲೀಟರ್ ಸರ್.
500 ಲೀಟರ್ ಸರ್. ಅದು ಸರ್?
ಅದು 9200 ಸರ್ ಅದು.
9200 ಸರ್.
ಹಾಂ ಸರ್.
ಹಾಂ ಹಾಂ ಸರ್, ಮತ್ತೆ ಈಗ ಜನರಲ್ ರೀ?
ಜನರಲ್ಲು 200 ಲೀಟರ್ ಸರ್, 41,500.
ಹ್ಞೂ ಸರ್.
ಈಗ ಆಮೇಲೆ 500 ಲೀಟ್ರು 46,000 ಸರ್.
ಹಾಂ.
200 ಮತ್ತು 250 41,500 ಸಿಗುತ್ತೆ ಸರ್.
ಓ.
500 ಲೀಟ್ರು 46,000 ಸರ್.
ಸರ್.
ಸರ್ಕಾರದ ಕೋಟ್ ಮಾಡಿರೋ ರೇಟು 82,000.
82,000 ಸರ್.
ಈಗ 50% ಸಬ್ಸಿಡಿ ಇಲ್ಲ ಅಂದ್ರೆ ರೈತರಿಗೆ 41,500.
50% ಸಹಾಯಧನದಲ್ಲಿ 41.
41,500 ಸರ್. ಮತ್ತು ನೀವು ಕಾಸ್ಟ್ ವೈಸ್ ಹೋದ್ರೆ SC STಗೆ ಬರೀ 9,200ದಲ್ಲಿ ಸಿಗುತ್ತೆ ಸರ್.
41.
ಎಲ್ಲ ಹೋಮ್ ಪ್ರೊಡಕ್ಷನ್ ಸರ್ ಇದು. ಹೋಮ್ ಪ್ರೊಡಕ್ಷನ್ ಮೀನ್ಸ್ ಎಲ್ಲ ವಜ್ರೇಶ್ವರಿ ಟೆಕ್ನಾಲಜಿ ಪ್ರೊಡಕ್ಷನ್ ಇದು. ಟ್ಯಾಕಿ ಇರ್ಬೋದು, ವೀಲ್ ಇರ್ಬೋದು, ಬೂಮ್ ಸ್ಪ್ರೇ ಎಲ್ಲ ನಮ್ಮದೇ ಸರ್ ಇದು ಪ್ರೊಡಕ್ಷನ್.
ಓ ಸರ್.
ನಮ್ಮಲ್ಲಿ 200 ಲೀಟ್ರಿಂದ 250 ಲೀಟ್ರು, 300 ಲೀಟ್ರು, 500 ಲೀಟ್ರು, ಮೂರು ನಾಲ್ಕು ತರಹದ ಬೂಮ್ ಸ್ಪ್ರೇಗಳನ್ನು ನಾವು.
2. ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಹುಬ್ಬಳ್ಳಿಯಲ್ಲಿದ್ದೀನಿ, ಅದು ತಾರಾಳ ಇಂಡಸ್ಟ್ರಿ ಏರಿಯಾದಲ್ಲಿದ್ದೀನಿ. ಏನಪ್ಪ ಇಲ್ಲಿ ವಿಶೇಷಪ್ಪ ಅಂದ್ರೆ ವಜ್ರೇಶ್ವರಿ ಟೆಕ್ನಾಲಜಿ ಇದು ಒಂದು ರೈತರಿಗೆ ಎಲ್ಲ ತರಹದಲ್ಲಿ ಬೆಳೆಗಳ ಟ್ರಾಕ್ಟ್ರಿ, ಕಬ್ಬಿಣದ ಗಾಲಿಗಳಾಗಿರ್ಬೋದು, ಎಡೆಕುಂಟೆ ಆಗಿರ್ಬೋದು ಮತ್ತು ಔಷಧಿ ಸಿಂಪಡಿಸುವ ಯಂತ್ರಗಳು ಇಲ್ಲಿ ಒಂದು ಯೋಗ್ಯ ದರದಲ್ಲಿ ಸಿಗ್ತವೆ ಮತ್ತು ಸರ್ಕಾರದ ಸಹಾಯಧನದಲ್ಲಿ ಕೂಡ ಇವು ಸಿಗ್ತಾವು. ಯಾವ ಥರ ಸಿಗ್ತಾವು? ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನು ವಜ್ರೇಶ್ವರಿ ಟೆಕ್ನಾಲಜಿ ಇಂಡಸ್ಟ್ರಿ ಏರಿಯಾಗ ಇದ್ದೀನಿ. ಅವರು ಇಲ್ಲಿ ಮಾಲೀಕರ ಜೊತೆ ಮಾತಾಡ್ಕೊಂತ ಹೋಗೋಣ. ಸರ್ ನಮಸ್ತೆ ಸರ್, ನಿಮ್ಮ ಹೆಸರು ಮತ್ತು ವಿಳಾಸ ಸರ್?
ಸರ್ ನಮಸ್ಕಾರ, ನಾವು ವಜ್ರೇಶ್ವರಿ ಟೆಕ್ನಾಲಜಿ, ಗೋಕುಲ್ ರೋಡ್, ಹುಬ್ಳಿ ಹುಬ್ಳಿ ತಾರಾಳಿಂದ ಮಾತಾಡೋದು.
ಹ್ಞೂ. ಹ್ಞೂ.
ನಾವು ಕರ್ನಾಟಕ ಜನರ ರೈತ ಮಿತ್ರರು ಹಾಗೂ ರೈತ ಬಾಂಧವರಲ್ಲಿ ಕೇಳಿಕೊಳ್ಳೋದೇನೆಂದರೆ, ನಮ್ಮಲ್ಲಿ ನಾವು ಬೂಮ್ ಸ್ಪ್ರೇಯರ್ ಹೊಲಗಳಿಗೆ ಔಷಧಿ ಇಡುವಂಥ ಯಂತ್ರಗಳನ್ನು ಹಾಗೂ ಐರನ್ ವೀಲ್ಸ್, ಕಬ್ಬಿಣದ ಗಾಲಿಗಳನ್ನು ನಾವೇ ಖುದ್ದಾಗಿ ರೆಡಿ ಮಾಡಿ ಕರ್ನಾಟಕ ಸರ್ಕಾರದ ಅನುದಾನದಲ್ಲಿ ಸಬ್ಸಿಡಿ ರೂಪದಲ್ಲಿ ರೈತರಿಗೆ ಕೊಡುವ ಮಹತ್ ಕಾರ್ಯವನ್ನು ಮಾಡುತ್ತಿದ್ದೇವೆ.
ಸರ್, ಈಗ ರೈತರಿಗೆ ನಿಮ್ಮ ಸರ್ಕಾರದ ಸಹಾಯಧನದಲ್ಲಿ ಸಿಗುವಂತ ಉಪಕರಣ ಅಂದ್ರೆ ಸರ್, ಈ ಬೂಮ್ ಸ್ಪ್ರೇಯರ್ ಎಷ್ಟು ಲೀಟರಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಸರ್, ನಮ್ಮಲ್ಲಿ 200 ಲೀಟ್ರಿಂದ 250 ಲೀಟ್ರು, 300 ಲೀಟ್ರು, 500 ಲೀಟ್ರು, 3-4 ತರಹದ ಬೂಮ್ ಸ್ಪ್ರೇಯರ್ಗಳನ್ನು ನಾವು ಕೊಡ್ತೇವೆ ಸರ್.
2. ಓ, ನಾಲ್ಕು ಥರದಲ್ಲಿ ಸರ್.
ಹಾಂ, 4 ಥರದಲ್ಲಿ.
ಹಾಂ ಹಾಂ ಸರ್, ಯಾವ್ಯಾವ ಸರ್ ರೈತರಿಗೆ ಯೂಸ್ಫುಲ್ ಆಗ್ಬೋದು?
ಎಲ್ಲವೂ ಯೂಸ್ಫುಲ್ಲೇ ಸರ್. ಆದರೆ 200 ಲೀಟ್ರು, 250 ಲೀಟ್ರು, 18 HP ಇಂದ 38 HP ವರೆಗೂ ಟ್ರ್ಯಾಕ್ಟರ್ ನಾವು ರೈತರು ಉಪಯೋಗಿಸುವಂಥ ಟ್ರ್ಯಾಕ್ಟರ್ ತೂಕದ ಮೇಲೆ ಮಾಡಿರ್ತೇವೆ.
ಹಾಂ
300 ಲೀಟರ್ ನೀವು 40 HP ವರೆಗೂ ಯೂಸ್ ಮಾಡ್ಬೋದು. 500 ಲೀಟರ್ ಬೂಮ್ ಸ್ಪ್ರೇಯನ್ನು 40 HP ಇಂದ 48 HP ವರೆಗೂ ಯೂಸ್ ಮಾಡ್ಬೋದು ಸರ್ ನೀವು.
ಹಾಂ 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 ಅಂದ್ರೆ ಸರ್, ಅದು ಟ್ಯಾಕ್ಟ್ರಿ ಕೆಪಾಸಿಟಿ ಮೇಲೆ ನೀವು.
ಹೌದೌದೌದು
ಹಾಂ ಹಾಂ ಸರ್, ಮತ್ತೆ ನಮ್ಗೆ ರೈತರಿಗೆ ಸಿಗುವಂಥ ನಿಮ್ಮಲ್ಲಿ ಉಪಕರಣಗಳು?
ಸರ್. ಐರನ್ ವೀಲ್, ಕಬ್ಬಿಣದ ಗಾಲಿಗಳು,
ಹಾಂ ಸರ್.
ಸರ್ ನಮ್ಮಲ್ಲಿ ಮತ್ತೆ ಸಿಗೋದು.
ಹಾಂ ಸರ್.
15 HP ಇಂದ 48 HP ವರೆಗೂ ಮಾಡಿಕೊಡ್ತೇವೆ ಸರ್ ನಾವು.
ಹಾಂ ಹಾಂ
48 HP ವರೆಗೂ ಮಾಡಿಕೊಡ್ತೇವೆ,
15 HP ಇಂದ 48 HP ವರೆಗೆ ಸರ್.
ಮಾಡಿಕೊಡ್ತೇವೆ ರೀ. 15 HP ಇಂದ 30 HP ವರೆಗೂ ಮುಂದಿನ ಗಾಲಿ 3.5 ಫೀಟ್ ಇರುತ್ತೆ ಸರ್.
ಹಾಂ ಹ್ಞೂ ಹ್ಞೂ ಸರ್.
ಹಿಂದಿನ ಗಾಲಿ 4.5 ಫೀಟ್ ಬರುತ್ತೆ.
ಹ್ಞೂ, ಮುಂದಿನ ಗಾಲಿ ಸರ್?
3.5 ಫೀಟ್ ಇರುತ್ತೆ, 3.5 ಅಡಿ ಇರುತ್ತೆ.
ಹ್ಞೂ ಸರ್.
ಹಿಂದಿನ ಗಾಲಿ 4.5 ಅಡಿ ಇರುತ್ತೆ.
4 ರೆಡಿ.
30 ಹಾಂ ಕೇಳಿ.
ಇದನ್ನ ನೀವೇ ನಿಮ್ಮ ಇಂಡಸ್ಟ್ರಿಯಲ್ಲೇ ರೆಡಿ ಮಾಡ್ತೀರಿ?
ಹೌದು ಸರ್, ನಾವೇ ರೆಡಿ ಮಾಡೋದು. ರಾ ಮಟೀರಿಯಲ್ ಪರ್ಚೇಸ್ ಮಾಡಿ ನಾವೇ ರೆಡಿ ಮಾಡ್ತೇವೆ ಸರ್.
ಹ್ಞೂ ಸರ್.
ಗ್ಯಾರಂಟಿ ವಾರಂಟಿನೂ ಕೊಡ್ತೇವೆ.
Guarantee warranty sir?
ಹೌದು ಹೌದು ಸರ್, ಗ್ಯಾರಂಟಿ ವಾರಂಟಿ 1 ವರ್ಷ ಗ್ಯಾರಂಟಿ ವಾರಂಟಿ ಎರಡೂ ಇರುತ್ತೆ.
ಹಾಂ ಹಾಂ ಅಂದ್ರೆ ಇವೆ ತಯಾರು ಮಾಡ್ಲಿಕ್ಕೆ ರೆಡಿ ಆದಂತ ಸರ್.
ಹಾ ಸರ್, ತಯಾರು ಮಾಡುವಂತ ಸ್ಥಳ
ಹಾಂ ಹಾಂ ಸರ್, ಈ ಥರ ಗ್ಯಾರಂಟಿ ವಾರಂಟಿ ಅಂತ ಸರ್, ಯಾವ ಥರ ಗ್ಯಾರಂಟಿ ವಾರಂಟಿ ರೈತರಿಗೆ ಅನುಕೂಲ?
ಸರ್. ವೀಲು ಈಗ ನಾವು ವೆಲ್ಡಿಂಗ್ ಮಾಡಿರ್ತೇವೆ.
ಹಾಂ
ನಾರ್ಮಲ್ ವೆಲ್ಡಿಂಗ್ ಮಾಡ್ತಾರೆ ಎಲ್ಲ ಕಡೆ. ಏನ್ ಮಾಡ್ತಾರೆ, ಕಡ್ಡಿ ವೆಲ್ಡಿಂಗ್ ಮಾಡ್ತಾರೆ, ಆರ್ಚ್ ವೆಲ್ಡಿಂಗ್ ಅಂತ ಅದಕ್ಕೆ ನಾವು ಯೂಸ್ ಮಾಡಿರೋ ಮಟೀರಿಯಲ್ ಎಲ್ಲ CO2 welding ಮಾಡ್ತೇವೆ ಸರ್.
ಹಾಂ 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 ಸರ್. ಹಾಂ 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 ಹಾಂ
ಅದು ಕ್ರ್ಯಾಕ್ ಬರೋದಾಗ್ಲಿ, ಕಟ್ ಆಗೋದಾಗ್ಲಿ ಆ ತರ ಕಂಪ್ಲೇಂಟ್ ಇಲ್ಲ.
ಹಾಂ ಹಾಂ
ಪ್ಲಸ್ ರಬ್ಬರ್ ಮೋಡ್ ಮಾಡೋದು ನಾವೇ ಮಾಡ್ತೇವೆ.
ರಬ್ಬರ್ ಮೋಡ್ ಕೂಡ ನೀವು ಮಾಡ್ತೀರಿ ಅಂದ್ರೆ ಟೈರಿಗೆ ಬರೋಂಥ ರಬ್ಬರ್ ಮೋಡ್ ಸರ್.
ನಾವು ಮಾಡ್ತೇವೆ ಸರ್. ಹೌದು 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 ಸರ್, ಹೌದು ಸರ್. ಈಗ ನಿಮ್ಗೆ ಏನಲ್ಲಿ ಬಟನ್ ಕಾಣಿಸ್ತಾ ಇದೆಯಲ್ಲ ಸರ್, ಅದು ನಾವು ಮಾಡಿರೋ ಮೋಡಲ್ ಬಂದಿರೋದು.
ಹಾಂ ಹಾಂ ಸರ್.
ಅದು ನಾವು ಮಾಡಿರೋ ಮೋಡಲ್ ಬಂದಿರೋದು ಸರ್, ಅದು ರಬ್ಬರ್ ಮೋಡು.
ಹಾಂ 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 ಇದು ನಿಮ್ಮ ವಜ್ರೇಶ್ವರಿ ಇದರಲ್ಲೇ ಸರ್ ಆದಂಥ ಇಂಡಸ್ಟ್ರಿಯಲ್ಲೇ ಆದಂಥ ಸರ್ ಇಲ್ಲ.
ಹೌದು ಹೌದು ಸರ್, ನಾವು ತಯಾರು ಮಾಡೋ ಗಾಲಿಗಳು ಸರ್.
ಹಾಂ ಸರ್, ಇವು ಏನ ರೈತರಿಗೆ ಯಾವ ಥರ ವಾರಂಟಿ ಕೊಡ್ತೀರಿ?
ಸರ್ ಎಲ್ಲ ಸರ್, ಈಗ ಇದು ಟೈರ್ ಇರ್ಬೋದು, ವೆಲ್ಡಿಂಗ್ ಇರ್ಬೋದು, ಅದೇನು ಕಟ್ ಆಗಲ್ಲ ಸರ್, ಗ್ಯಾರಂಟಿ ವಾರಂಟಿ ಇದೆ.
ಹಾಂ ಸರ್. ಹಾಂ ಸರ್.
ಸಪೋಸ್ ಬೈ ಮಿಸ್ಟೇಕ್ ಏನು ಕಟ್ ಆದ್ರು ಪೀಸ್ ಟು ಪೀಸ್ ಚೇಂಜ್ ಮಾಡ್ಕೊಡ್ತೇವೆ ಸರ್ ನಾವು.
ಪೀಸ್ ಟು ಪೀಸ್ ಚೇಂಜ್ ಮಾಡ್ಕೊಡ್ತೀರಿ ಸರ್ ಅಂದ್ರೆ?
ಹೌದು ಹೌದು ಸರ್, ಪೀಸ್ ಟು ಪೀಸೇ ಚೇಂಜ್ ಮಾಡ್ಕೊಡ್ತೇವೆ ಸರ್ ನಾವು.
ಸರ್, ಗಾಲಿ ಆಯ್ತು ಸರ್. ಈಗ ಬೂಮರ್ ಸ್ಪ್ರೇಯರ್ನ ಇವಾಗಿರ್ಬೋದು ಸರ್, ಏನು ಟ್ಯಾಂಕ್ ಆಗಿರ್ಬೋದು ಸರ್, ಇಂಥವೆಲ್ಲ ಏನು ಯಾವ ಥರ ಅವ್ರಿಗೆ ರೈತರಿಗೆ?
ಹಾಂ ಸರ್. ಸರ್ ಇದು ಟಾಕಿ, ಇದು ಈಗ ನೀವು ನೋಡ್ತಾ ಇದ್ದೀರಲ್ಲ ಗ್ರೀನ್ ಕಲರ್ ಟಾಕಿ, ಅದು ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತೇವೆ ಸರ್ ಅದನ್ನು.
ಹ್ಞೂ ಸರ್. ನೀವೇ ಸ್ವಂತ ಮಾಡ್ತೀರಿ ಸರ್?
ಹೌದು ಹೌದು ಸರ್, ನಾವೇ ಸ್ವಂತ ರೆಡಿ ಮಾಡ್ತೀವಿ.
ಇಲ್ಲೇ ಸರ್?
ಇಲ್ಲೇ ಇದೆ ಸರ್, ಇಲ್ಲೇ ನೋಡಿ ಸರ್.
ಸರ್, ಇದರಲ್ಲಿ ಈ ತರ ಟ್ಯಾಂಕ್ ರೆಡಿ ಆಗ್ತದೆ ಸರ್?
ಸರ್, ಈ ತರ ಟ್ಯಾಂಕ್ ಎಲ್ಲ ಈಗೇನು ನಾವು ಸಪ್ಲೈ ಮಾಡ್ತಾ ಇದೀವಲ್ಲ ರೈತರಿಗೆ, 200, 250, 300, 500 ನಾವೇ ಸ್ವತಃ ರೆಡಿ ಮಾಡ್ತೇವೆ ಸರ್ ಇದು.
ಹ್ಞೂ ಸರ್. ಸರ್, ಹೊರಗಡೆ ಏನು ಖರೀದಿನೇ ಮಾಡಲ್ಲ ಸರ್, ಇಲ್ಲೇನ ಮಾಡೋದು ನೀವೆಲ್ಲ?
ರಾ ಮಟೀರಿಯಲ್ ಮಾತ್ರ ಖರೀದಿ ಮಾಡ್ತೇವೆ ಸರ್ ನಾವು.
ಹಾಂ ಹಾಂ
ಎಲ್ಲ ಹೋಮ್ ಪ್ರೊಡಕ್ಷನ್ ಸರ್ ಇದು. ಹೋಮ್ ಪ್ರೊಡಕ್ಷನ್ ಮೀನ್ಸ್ ಎಲ್ಲ ವಜ್ರೇಶ್ವರಿ ಟೆಕ್ನಾಲಜಿ ಇದು ಪ್ರೊಡಕ್ಷನ್ ಇದು. ಟ್ಯಾಕಿ ಇರ್ಬೋದು, ವೀಲ್ ಇರ್ಬೋದು, ಬೂಮ್ ಸ್ಪ್ರೇ ಎಲ್ಲ ನಮ್ಮದೇ ಸರ್ ಇದು ಪ್ರೊಡಕ್ಷನ್.
ಓ ಸರ್, ಬೂಮ್ ಸ್ಪ್ರೇ ಆಗಿರ್ಬೋದು, ಟ್ಯಾಂಕ್ ಇರ್ಬೋದು, ಟೈರ್ ಆಗಿರ್ಬೋದು, ಅದರ ಮತ್ತೆ ವೀಲ್, ಕಬ್ಬಣದ ವೀಲ್ ಆಗಿರ್ಬೋದು ಸರ್, ಎಲ್ಲ ನೀವೇ ಸರ್?
ಎಲ್ಲ ನಾವೇ ರೆಡಿ ಮಾಡೋದು ಸರ್. ಎಲ್ಲ ರೆಡಿ ಮಾಡೋದು ಸರ್. ಇದು ಗ್ಯಾರಂಟಿ ವಾರಂಟಿ ಇದೆ ಸರ್ ಟಾಕಿನೂ.
ಟಾಕಿನ ಗ್ಯಾರಂಟಿ ವಾರಂಟಿ ಸರ್. ಯಾವ ಥರ ಸರ್ ಟಾಕಿಗೆ?
ಹೌದು ಸರ್, ಒಂದು ವರ್ಷ ಸರ್.
ಇದು ಯಾವ ಥರ ವಾರಂಟಿ ಸರ್?
ಸರ್, ಒಂದು ವರ್ಷ, ಒಂದು ವರ್ಷ ಗ್ಯಾರಂಟಿ ವಾರಂಟಿ.
ಒಂದು ವರ್ಷ. ಹಾಂ ಹಾಂ ಸರ್, ಇದು ಎಲ್ಲ ಗ್ಯಾರಂಟಿ ಕೊಡ್ತೀರಿ, ವಾರಂಟಿ ಕೊಡ್ತೀರಿ, ಮತ್ತೆ ಏನಂದ್ರ
ಸಬ್ಸಿಡಿನೂ ಇದೆ ಸರ್ ಇದು.
ಸರ್ ಸಬ್ಸಿಡಿ ಮಾಹಿತಿ ಬೇಕು ಸರ್ ರೈತರಿಗೆ.
ಸಬ್ಸಿಡಿ ಸರ್, ಇದು ಕರ್ನಾಟಕ ಸರ್ಕಾರದ ಇದು ಅನುದಾನದ ಅಡಿಯಲ್ಲಿ ನೀವು ಒಂದು 200 ಲೀಟ್ರ್ ಬೂಮ್ ಸ್ಪ್ರೇ ತೊಗೊಂಡ್ರೆ ನಿಮಗೆ ಫುಲ್ ಅಮೌಂಟು 82,000 ಬೀಳುತ್ತೆ ಸರ್ ಇದು.
ಹಾಂ ಸರ್, ಫುಲ್ ಅಮೌಂಟ್ ಸರ್
ಸರ್ಕಾರದ ಕೋಟ್ ಮಾಡಿರೋ ರೇಟು 82,000.
82,000 ಸರ್.
ಈಗ 50% ಸಬ್ಸಿಡಿ ಇಲ್ಲ ಅಂದ್ರೆ ರೈತರಿಗೆ 41,500,
ಹ್ಞೂ 50% ಸಹಾಯಧನದಲ್ಲಿ
41,500 ಸರ್. ಮತ್ತು ನೀವು ಕಾಸ್ಟ್ ವೈಸ್ ಹೋದ್ರೆ SC STಗೆ ಬರೀ 9,200ದಲ್ಲಿ ಸಿಗುತ್ತೆ ಸರ್ ಇದು.
41 ಸರ್. SC ST ಕೇವಲ 9,200 ರೂಪಾಯಿದಲ್ಲಿ ಸರ್.
200 ರೂಪಾಯಿ ಸರ್.
ಎಷ್ಟು ಲೀಟ್ರ್ ಟ್ಯಾಂಕ್ ಸಿಗುತ್ತೆ ಸರ್? ಟ್ಯಾಂಕಿಂದ 500 ಲೀಟ್ರ್ ಟ್ಯಾಂಕ್ ಸರ್.
ಸರ್, 500 ಲೀಟರ್ ಸಿಗುತ್ತೆ ಸರ್. ಈಗ ನೀವು 200 ಲೀಟರ್ SC ST ಇದ್ರೆ ಅವ್ರು ತೊಗೊಂಡ್ರೆ 8,300ದಲ್ಲಿ ಸಿಗುತ್ತೆ ಸರ್ ಇದು.
ಹಾಂ ಸರ್. ಹಾಂ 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 ಸರ್, ಇದು 250 ಲೀಟ್ರ್ ಸರ್.
ಹಾಂ ಸರ್, ಅದು 8,300 ಸರ್ ಅದು.
ಇದು 8,300 ಸರ್, 250 ಲೀಟ್ರ್ ಸರ್.
ಹೌದು ಸರ್.
ಹಾಂ ಸರ್, ಮತ್ತೆ ಸರ್?
ಈಗ 500 ಲೀಟರ್ ತೊಗೊಂಡ್ರೆ SC ST ಇದ್ದವರು, SC ST ರೈತ ಬಾಂಧವರು 9,200 RSK ಇಂದ ಅವ್ರ ಡಾಕ್ಯುಮೆಂಟ್ಸ್ ಕೊಟ್ಬಿಟ್ಟು ಸಬ್ಸಿಡಿ ಮಾಡಿಸ್ಕೊಂಡ್ರೆ 9,200ರಲ್ಲಿ ನಾವು ಅವ್ರಿಗೊಂದು ಟಾಕಿ ಕೊಡ್ತೇವೆ ಸರ್ ನಾವು.
ಹ್ಞೂ sir. ಹ್ಞೂ sir. ಹ್ಞೂ ಸರ್. ಹ್ಞೂ ಹ್ಞೂ
6,300.
ಸರ್. ನೆಕ್ಸ್ಟ್ ಇನ್ನೊಂದು ಸರ್, 300 ಲೀಟ್ರ, 400 ಲೀಟ್ರ್, 500 ಲೀಟ್ರ್, 500 ಲೀಟ್ರ್ ಸರ್.
500 ಲೀಟರ್ ಸರ್.
ಅದು ಸರ್
ಅದು 9,200 ಸರ್ ಅದು.
9,200 ಸರ್.
ಹಾಂ ಸರ್.
ಹಾಂ ಹಾಂ ಸರ್, ಮತ್ತೆ ಈಗ ಜನರಲ್ ರೀ?
ಜನರಲ್ಲು 200 ಲೀಟರ್ ಸರ್ 41,500.
ಹ್ಞೂ ಸರ್.
ಈಗ ಆಮೇಲೆ 500 ಲೀಟ್ರು 46,000 ಸರ್.
ಹಾಂ
200 ಮತ್ತು 250 41,500 ಸಿಗುತ್ತೆ ಸರ್.
ಓ
500 ಲೀಟ್ರು 46,000 ಸರ್.
ಹಾಂ ಸರ್, ಇವು ಗಾಲಿಗಳ ಇವು ಏನಾದ್ರು ಸಬ್ಸಿಡಿ ಸರ್?
ಸರ್ ಗಾಲಿಗಳು?
ಗಾಲಿಗಳು ಸಬ್ಸಿಡಿ ಇದಾವೆ ಸರ್.
ಹಾಂ ಸರ್.
ಬಟ್ ಇನ್ನೂ ಒಂದು ನಮ್ಮ ರೈತ ಮಿತ್ರರು ಇನ್ನೊಂದು 2 ತಿಂಗಳ ವೇಟ್ ಮಾಡಬೇಕು, ಕಾಯ್ಬೇಕಾಗಿದೆ.
ಕಾಯ್ಬೇಕಾಗುತ್ತೆ ಸರ್.
ಯಾಕಂದ್ರೆ ಹೋದ ವರ್ಷ ಅಂದ್ರೆ 2024 24 24 25 ಸರ್ಕಾರದ ಅನುದಾನದ ಅಡಿಯಲ್ಲಿ ನಮ್ದು ಒಂದು ಬೂಮ್ ಸ್ಪ್ರೇಯರು, ಆಮೇಲೆ ಎಡೆಕುಂಟೆ ಮಾತ್ರ ಸಬ್ಸಿಡಿ ಆಗಿದೆ.
ಹಾಂ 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 ಸರ್.
25-26ರಲ್ಲಿ ಗಾಲಿನೂ ಆಗಿದೆ ರೀ.
ಹಾಂ ಹಾಂ
ಅದು ಇನ್ನು 2 ತಿಂಗಳ ನಿಮ್ಗೆ 2 ತಿಂಗಳ ವೇಟ್ ಮಾಡಿದ್ರೆ ನಾವು ಅದರ ನಿಖರವಾದ ಬೆಲೆಯನ್ನು ಸಬ್ಸಿಡಿಯಲ್ಲಿ ನಿಖರವಾದ ಬೆಲೆಯನ್ನು ರೈತ ಬಾಂಧವರಿಗೆ ನಾವು ಹೇಳ್ಬೋದು ಸರ್.
ಹಾಂ ಹಾಂ ಸರ್. ಓಹೋ, ಇವು ಕೂಡ ಸರ್?
ಹೌದು ಸರ್, ಇದು ಸಬ್ಸಿಡಿ ಆಗ್ತಾ ಇದೆ ಈಗ.
ಹೌದು ಸರ್.
ಅದ್ರ ರೇಟ್ ಇನ್ನೂ ಬಂದಿಲ್ಲ ಸರ್ ಅದ್ರದ್ದು.
ಹಾಂ ಹಾಂ ಹಾಂ
ಅದು ಬಂದ್ರೆ ಕಬ್ಬಿಣದ ಗಾಲಿಗಳು ಸಬ್ಸಿಡಿಯಲ್ಲಿ ಸಿಗ್ತಾವೆ ಸರ್. ಅದನ್ನು ನಾವು ನಿಖರವಾಗಿ ಹೇಳ್ಬೋದು.
ಕಬ್ಬಣದ. ಹಾಂ ಹಾಂ ಸರ್, ಹಂಗಾದ್ರೆ ಮತ್ತೆ ಏನು ಸಿಗ್ಬೋದು ಸರ್ ನಿಮ್ಮ ಇಂಡಸ್ಟ್ರಿದಾಗ ಅಂದ್ರೆ ರೈತರಿಗೆ ಅನ್ಕೋ? ಈಗ ನಮ್ಮ ಸ್ಪ್ರೇಯರ್ ಆಯ್ತು ಸರ್, ಕಬ್ಬಣದ ಟ್ಯಾಕ್ಟ್ರಿ ಕಬ್ಬಣದ ಗಾಲಿಗಳಾಯ್ತು ಸರ್, ಆಮೇಲೆ ಮತ್ತೆ ಸರ್ ರೈತರಿಗೆ ಸಿಗುವ?
ಮತ್ತೆ ನಾವು ಇನ್ನೊಂದು ಮಾಡಿದೇವೆ ಸರ್. ಈಗ ನಮ್ಮ ಮಲೆನಾಡ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಈಗ ಅಡಿಕೆ ಮರ ಬೆಳೀತಾರೆ ಅವರು.
ಹ್ಞೂ ಹ್ಞೂ ಸರ್.
ಈಗ ಒಂದು 20 ಫೂಟ್ ಇರುತ್ತೆ, ಒಂದು 30 ಫೂಟ್ ಇರುತ್ತೆ, ಒಂದು 40 ಇರುತ್ತೆ, ಒಂದು 45 ಫೂಟ್ ಇರುತ್ತೆ.
ಹ್ಞೂ ಸರ್.
ಅಡಿಕೆ ಗಿಡದ್ದು ಒಂದು ಸ್ಪ್ರೇ ರೆಡಿ ಮಾಡಿದೀವಿ ನಾವು.
ಹ್ಞೂ ಸರ್.
ಅದು ನೀವು ಒಬ್ಬರೇ ಅಂದ್ರೆ ಟ್ರ್ಯಾಕ್ಟರ್ ಡ್ರೈವರ್ ಜೊತೆ ಡ್ರೈವರ್ ಇದ್ರೆ ನೀವು 10 ಎಕರೆ ಒಂದ್ ದಿವಸಕ್ಕೆ ಅಡಿಕೆ ಸ್ಪ್ರೇ ಮಾಡ್ಬೋದು.
ಹ್ಞೂ ಸರ್.
ಹೈಡ್ರೋಲಿಕ್ ಸಿಸ್ಟಮ್ ಇದೆ. 40ರಿಂದ 45 ಫೀಟ್ವರೆಗೂ ಅಡಿವರೆಗೂ ಅದು ಸ್ಪ್ರೇ ಮಾಡುತ್ತೆ ಸರ್.
40 ಅಡಿವರೆಗೂ ಸರ್
40ರಿಂದ 45 ಅಡಿವರೆಗೂ ಸ್ಪ್ರೇ ಮಾಡುತ್ತೆ.
ಎತ್ತರದಲ್ಲಿ ಸರ್ ಸ್ಪ್ರೇ ಆಗುತ್ತೆ.
ಹೌದು ಹೌದು ಸರ್, ಎತ್ತದ್ರ ಅಡಿಕೆ ಗಿಡಕ್ಕೆ.
ಹಂಗಾದ್ರೆ ಅಡಿಗೆಗೆ ಸ್ಪೆಷಲ್ ಆಗ್ತದೆ ಸರ್, ಅದೇನು ಸಹಾಯಧನ
ಹೌದೌದು, ಅದು ಇಲ್ಲ ಸರ್, ಅದು ಸಹಾಯಧನ ಇಲ್ಲ ಅದಕ್ಕೆ.
ಸರ್? ಮತ್ತೆ ನೀವು ಉತ್ತರ ಕನ್ನಡ ಭಾಗದಲ್ಲಿ ಎಡೆಗಡ್ಡೆ ಹೊಡ್ಲಿಕ್ಕೆ ಅವಕ್ಕೇನಾದರೂ ಬಳಕೆ?
ಎಡೆ ಕುಂಟೆ ಇದೆ ಸರ್. ನೀವು ಯಾವ ಬೆಳೆಯಲ್ಲಿಯೂ ಯಾವುದೇ ಬೆಳೆ ಇರಲಿ, ಕಡಲೆ, ಮೆಕ್ಕೆಜೋಳ, ಶೇಂಗಾ, ಆಮೇಲೆ ಸೋಯಾಬೀನ್, ಯಾವುದೇ ಬೆಳೆಯಲ್ಲೂ ನಾವು ಎಡೆ ಕುಂಟೆ ಮಾಡಿಕೊಡ್ತೇವೆ ಸರ್ ರೈತರಿಗೆ.
ಹಾಂ ಹ್ಞೂ ಸರ್. ಹ್ಞೂ ಸರ್. ಎಡೆ ಕುಂಟೆ ಮಾಡಿಕೊಡ್ತೀವಿ. ಹಾಂ,
ಅದು ಸಬ್ಸಿಡಿಯಲ್ಲೇ ಇದೆ ಸರ್ ಅದು.
ಅದು ಸಬ್ಸಿಡಿ ಆಗಿದೆ ಸರ್.
ಹೌದು ಸರ್, ಅದು ಸಬ್ಸಿಡಿ ಇದೆ ಸರ್.
ಯಾವ ಥರ ಸಬ್ಸಿಡಿ ಸಿಗೋದು ಸರ್?
ಅದು ಗೌರ್ಮೆಂಟ್ ಕೋಟ್ ಮಾಡಿರೋ ರೇಟು 55,000 ರೂಪಾಯಿಗಳು.
ಗೋರ್ಮೆಂಟ್ ರೇಟ್ 55,000 ಸರ್.
55,000 ಸರ್ ಅದು.
ಹಾಂ ಸರ್. ರೈತರಿಗೆ ಸರ್
ರೈತರಿಗೆ 27,500 ಸರ್. ಜನರಲ್ ಇದ್ದವ್ರಿಗೆ
27,000 ಸರ್.
27,500 ರೂಪಾಯಿ ಜನರಲ್ದವ್ರಿಗೆ.
500. ಹ್ಞೂ ಸರ್.
ನೀವು SC ST ರೈತ ಬಾಂಧವರಿದ್ರೆ 5,500ದಲ್ಲಿ ನಿಮ್ಗೆ ಆ ಮಟೀರಿಯಲ್ ಸಿಗುತ್ತೆ ಸರ್.
ಮಟೀರಿಯಲ್ ಸಿಗುತ್ತೆ ಸರ್. ಸರ್ ಅದೇನು ಗ್ಯಾರಂಟಿ ವಾರಂಟಿ ಏನಾರು ನಿಮ್ಮ?
ಅದಕ್ಕೇನು ಇದು ಅದು MS ಕಬ್ಬಣದಿರೋದ್ರಿಂದ ಗ್ಯಾರಂಟಿ ವಾರಂಟಿ ಜರೂರತ್ತಿಲ್ಲ ಸರ್ ಅದಕ್ಕೆ.
ಓಹೋ.
ಅದು ಲೈಫ್, ಅದು ಆಟೋಮೆಟಿಕ್ ಅದಕ್ಕೆ ಲೈಫ್ ಇದೆ. ನಾವು ಗ್ಯಾರಂಟಿ ಕೊಡೋದು ಜರೂರತ್ತಿಲ್ಲ ಅದಕ್ಕೆ.
ಹ್ಞೂ ಹ್ಞೂ ಹಂಗಾದ್ರೆ ಸರ್ ಒಂದು ಒಳ್ಳೆ ಗುಣಮಟ್ಟದ ಸರ್ ರೈತರಿಗೆ ಏನೇನು ಸಿಗುತ್ತೆ ಅಂದ್ರೆ ಸರ್ ನಿಮ್ದಲ್ಲಿ BOOM SPRAYER ಸಿಗುತ್ತೆ ಸರ್, ಈ ಥರ ಟ್ಯಾಕ್ಟ್ರಿ ವೀಲ್ಗಳು ಸಿಗ್ತದೆ ಸರ್, ಆಮೇಲೆ ರೈತರಿಗೆ ಎಡೆ ಕುಂಟಿ ಸಿಗುತ್ತೆ, ಆಮೇಲೆ ನಮ್ಮ ಮಲೆನಾಡು ಪ್ರದೇಶದಲ್ಲಿ ಅಡಿಕೆ ಬೆಳೆಗಾರರಿಗೆ 40ರಿಂದ 45 ಅಡಿ ಎತ್ತರದಲ್ಲಿ ಸ್ಪ್ರೇ ಮಾಡ್ಲಿಕ್ಕೆ ಸ್ಪ್ರೇಯರ್ ಸಿಗುತ್ತೆ ಸರ್.
ವೀಲ್ ಸಿಗುತ್ತೆ ಸರ್. ಹೌದು ಸರ್. ಅಡಿಕೆ ಸ್ಪ್ರೇಯರ್ ಸಿಗುತ್ತೆ
ಸರ್, ಇನ್ನು ಏನೇನು ಸಿಗ್ಬೋದು ಇನ್ನು ಅಂದ್ರೆ ಇನ್ನು ರೈತರು ಕೊಡ್ಬೇಕಂತ ಒಂದು ಪ್ಲಾನ್ ರೀ.
ಅಲ್ಲ ಸರ್. ಈಗ ನೋಡಿ, ಪ್ರತಿ ವರ್ಷ ಟೆಕ್ನಾಲಜಿ ಯಾವ ತರ ಡೆವಲಪ್ ಆಗ್ತಾ ಇದೆ ಆ ತರ ನಾವು ಡೆವಲಪ್ ಆಗ್ತಾ ಇದೆ ಸರ್.
ಹಾಂ ಸರ್. ಹಾಂ ಹಾಂ
ಈ ಪ್ರೆಸೆಂಟ್ ಇಲ್ಲಿವರೆಗೆ ದೇವರ ಆಶೀರ್ವಾದ, ಕರ್ನಾಟಕ ರೈತ ಬಾಂಧವರ ಆಶೀರ್ವಾದ ಇಲ್ಲಿವರೆಗೆ ಬಂದಿದ್ದೇವೆ.
ಹಾಂ ಹಾಂ
ಇನ್ನು ಮುಂದಿನ ದಿನಗಳಲ್ಲಿ ಮತ್ತೆ ಹೆಂಗ್ ಟೆಕ್ನಾಲಜಿ ಹೆಂಗ್ ಮುಂದೋಗುತ್ತೆ, ರೈತರಿಗೆ ಅನುಕೂಲ ಆಗುವಂತ ಕೆಲಸನೇ ಮಾಡೋದು.
ಹಾಂ ಸರ್.
ನಾವು 20 ವರ್ಷದಿಂದ ಇದನ್ನ ಮಾಡ್ತಾ ಇದ್ದೇವೆ ಈಗ.
ಹಾಂ ಹಾಂ 20 ವರ್ಷದಿಂದ ಸರ್ ಇಂಡಸ್ಟ್ರಿ.
ಹೌದೌದು ಸರ್, ರೈತರ ಜೊತೆನೇ ಇದೆ ನಾವು ಈಗ.
ಹಾಂ ಹಾಂ
ಇನ್ನು ಮುಂದೆ ಟೆಕ್ನಾಲಜಿ ಹೆಂಗ್ ಡೆವಲಪ್ ಆಗತ್ತಲ್ಲ, ಮತ್ತೆ ಅವ್ನು ನಾವು ಡೆವಲಪ್ಮೆಂಟ್, ರೈತ ಬಾಂಧವರ ಆಶೀರ್ವಾದ ಇದ್ರೆ ಇನ್ನೂ ಡೆವಲಪ್ಮೆಂಟ್, ಇನ್ನೂ ಅವ್ರನ್ನೂ ಎತ್ತರಕ್ಕೆ ತಗೊಂಡ್ ಹೋಗ್ತೀವಿ, ನಾವು ಎತ್ತರಕ್ಕೆ ತಗೊಂಡ್ ಹೋಗ್ತೀವಿ
ಹಾಂ ಸ್ನೇಹಿತರೆ, ಇವತ್ತು ಏನಂದ್ರೆ ವಿಶೇಷ, ಇವತ್ತು ನಾನು ಹುಬ್ಬಳ್ಳಿಯ ತಾರಿಹಾಳ ವಜ್ರೇಶ್ವರಿ ಇಂಡಸ್ಟ್ರಿಯಲ್ಲಿ ಒಂದು ಒಳ್ಳೆ ಯೋಗ್ಯ ದರದಲ್ಲಿ ಒಂದು ಒಳ್ಳೆ ಇದರಲ್ಲಿ ಎಲ್ಲಾ ರೈತರಿಗೆ ಎಕ್ವಿಪ್ಮೆಂಟ್ ಸಿಗುತ್ತೆ. ಅದು ಯಾವ್ಯಾವಪ್ಪ ಅಂದ್ರೆ ರೈತರ ಕಬ್ಬಣ ವೀಲ್ ನೋಡ್ರಿ, ಟ್ಯಾಕ್ಟ್ರಿಗೆ ಅಲ್ಲಿ ನಿಲ್ಸಿದ್ದು ವೀಲ್ ಆಗಿರ್ಬೋದು. ಅದು ಸರ್ ಎಷ್ಟು ಇಂಚ್ ಎಷ್ಟು ಇಂಚ್ ಅಂತ ಹೇಳಿ ಸರ್, ಅವು ಎರಡು ವೀಲ್ ಮುಂದಿಂದ?
ಸರ್. ಮುಂದಿಂದು 3.5 ಅಡಿ ಇದೆ ಸರ್, ಹಿಂದಿಂದ 5 ಅಡಿ ಇದೆ, 4 ಇಂಚ್ ಅಗಲ ಇದೆ ಸರ್ ಅದು.
ಹಾಂ, 5 ಅಡಿ 4 ಇಂಚ್ ಆಗತ್ತೆ.
ಹೌದೌದು ಸರ್.
ಇವು ಒಂದ್ ರೀತಿ ರೈತರಿಗೆ ಯಾವ ತರ ಅನುಕೂಲ ಆಗುತ್ತೆ ಅಂದ್ರ, ಈ ತರ ನೀವು ಬೂಮ್ ಸ್ಪ್ರೇಯರ್ ಮಾಡ್ಬೇಕಂದ್ರ ಅಥವಾ ಎಡೆಗಡ್ಡೆ ಹೊಡಿಬೇಕಪ್ಪ ಅಂತಂದ್ರ ಇವೆಲ್ಲ ಬಳಕೆ. ಸೊ ಬೂಮ್ ಸ್ಪ್ರೇಯರ್ ಟ್ಯಾಂಕರ್ ಎಷ್ಟೆಷ್ಟು ಲೀಟರ್ ಸರ್ ಅವು?
ಸರ್ 200 ಇದೆ, 250, 300, 500.
500. ಈ ವೆರೈಟಿಯಲ್ಲಿ ಕೂಡ ರೈತರಿಗೆ ನೀವು ಬೂಮ್ ಸ್ಪ್ರೇ ಮಾಡ್ಬೇಕಂತಂದ್ರೆ ನಿಮ್ಮ ಯೋಗ್ಯಕ್ಕಂದ್ರೆ ನಿಮ್ಮ ಟ್ಯಾಕ್ರಿ ಯಾವ್ದು ಕೆಪಾಸಿಟಿ ಐತೆ ಆ ಕೆಪಾಸಿಟಿಯಲ್ಲಿ, ಮತ್ತು ನಿಮ್ಗೆ ದೊಡ್ಡ ಹಿಡುವಳಿದಾರ ದೊಡ್ಡ ದೊಡ್ಡ ರೈತರಿಗೆ ಯಾವ್ದು ಬೇಕು, ಸಣ್ಣ ಹಿಡುವಳಿದಾರ ರೈತರಿಗೆ ಯಾವ್ದು ಬೇಕು ಅದನ್ನ ನೀವು ಬಳಕೆ ಮಾಡ್ಕೋಬಹುದು. ಜೊತೆಗೆ ಎಡೆ ಕುಂಟಿ ಗಡ್ಡೆ ಕುಂಟಿಗಳನ್ನು ಇವನ್ನ ನೀವು ಬಳಸ್ಕೊಳ್ಳೋಕೆ ಇವ್ರ ಹತ್ರ ಸಿಗ್ತೈತಿ. ಜೊತೆಗೆ ಇವರು SC ST ಆಗಿರ್ಬೋದು ಮತ್ತು ಜನರಲ್ಗೆ ಸರ್ಕಾರದ ವಂತಿಗೆ ಅಂದ್ರೆ ಸಹಾಯಧನ ಸಬ್ಸಿಡಿಯಲ್ಲಿ ಯಾವ ಥರ ಅವ್ರು ಸಿಗ್ತದೆ ಆ ಥರ ಅವರು ಮಾಡಿಕೊಡ್ತಾರೆ. ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ಕಾರ ಸರ್, ನಾ ಮಲ್ಲೂರಿಂದ ಬಾಳನಗೌಡ ಈರನಗೌಡ ಗೌಡರ್ ಅಂತ ಹೇಳಿ ಮಾತಾಡೋದು.
ಹ್ಞೂ ಸರ್.
ನಾವು ವಜ್ರೇಶ್ವರಿಗೆ ಸ್ಪ್ರೇಯರ ಹಾಗೂ ಎಡಿಕುಂಟಿ ಗಾಲಿಗಳನ್ನ ಒಯ್ಯಾಕಂತ ಬಂದಿದ್ದು.
ಹ್ಞೂ ಸರ್.
ನಮಗ ಸುತ್ತಮುತ್ತ ನೋಡ್ಬೇಕಾದ್ರೆ ವಜ್ರೇಶ್ವರಿ ಭಾಳ ಇಂಪ್ರೂವ್ಮೆಂಟ್ ಐತಿ.
ಹಾಂ ಹಾಂ
ನಮಗ ಅಗದಿ ರೈತ ಒಂದು ಅಗದಿ ಅಣ್ಣತಂಬರ್ಗತೆ ರೈತರ ಜೋಡಿ ನಡ್ಕೊಂಡಾರು.
ಹಾಂ ಹಾಂ
ಅಗದಿ A1 ಕಂಪ್ನಿಯಿಂದ ನಮಗ್ ಮಟೀರಿಯಲ್ ಹಾಕಿ ಸ್ಪ್ರೇಯರ್ ಮಾಡಿಕೊಡ್ತಾರ.
ಹ್ಞೂ ಸರ್, ಈ ಬೂಮ್ ಸ್ಪ್ರೇಯರ್ ಬಂದಿರಲ್ಲ, ಎಷ್ಟು ಲೀಟ್ರ್ ತೊಗೊಂಡ್ರಿ?
ಚಲೋ ಐತಿ ಕಂಪ್ನಿ. ನಾವು 250 ಲೀಟರ್ ತೊಗೊಂಡಿವ್ರಿ.
250.
250 ಲೀಟರ್.
ಹಾಂ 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 ಸರ್. ಇದು ಎಷ್ಟು ಕಾಸ್ಟ್ ಬಂತು ಸರ್ ನೀವೆಲ್ಲ ಕೊಟ್ಟಿದ್ದು ಇವಾಗ?
ಅದು 85,000 ರೂಪಾಯಿ, 80,000 ರೂಪಾಯಿ ತೊಗೊಂಡಿರಿ ಸರ್.
ಹಾಂ ಸರ್.
ಆ ಬಳಕ ಗೌರ್ಮೆಂಟ್ ಸಬ್ಸಿಡಿ ಹಾಕದಂತ ಯಾರ್ರಿ, ಅದ ಮಾಡಿ ಕೊಡ್ತೇವೆ ಅಂತ ಯಾರ್ರಿ ಸರ್.
ಹಾಂ ಸರ್. ಹಾಂ ಸರ್. ಅಂದ್ರೆ ಸರ್ಕಾರ ಸಹಾಯಧನ ನಿಮಗೆ ಸಿಗೋ ಸಬ್ಸಿಡಿನೇ ಮಾಡ್ಕೊಡಿ ಸರ್.
ಹಾ, ಸರ್ಕಾರಿ. ಹ್ಞೂ ರೀ.
ಮತ್ತೆ ನೀವು ಗಾಲಿ ತೊಗೊಂಡ್ರಿ, ಅವು ಯಾವ ಥರ ನಿಮ್ಗೆ ಇಡಿಸಿ ಅಂದ್ರೆ ನಿಮ್ಮ ಇದು ಯೂಸ್ ಆಗುತ್ತಾ ಅಂತ ಅನಿಸುತ್ತೆ?
ಹಾ, ಗಾಲಿ ತೊಗೊಂಡ್ರಿ ಸರ್. ಆ ಎಡಿಕುಂಟಿಗೆ ಅನುಕೂಲ ಆಕತ್ರಿ.
ಹ್ಞೂ
ಮತ್ ನಾವು ಕಬ್ಬಿಣ ಕಳ್ನಾಶ್ ಕುಡಿಯಾಕಾಗಲಿ, ಔಷಧ ಸಿಂಪರಣೆ ಮಾಡಕ್ಕಾಗಲಿ, ಒಳ್ಳೆ ಒಳ್ಳೆ ಗುಣಮಟ್ಟದ ಗಾಲಿ ಅದಾವು.
ಹಾಂ ಹಾಂ
ಚಲೋ ಅದಾವ್ರಿ ಸರ್ ಗಾಲಿ, ಚಲೋ ಅದಾವ್ರಿ ಸರ್.
ಚಲೋ ಅದ ಸರ್. ಅಂದ್ರೆ ಬೇರೆ ರೈತರು ಇಲ್ಲಿ ತೊಗೋಬೋದಲ್ಲ ಸರ್?
ಹಾ, ಅಗದಿ ನಂಬರ್ 1 ಅದಾವ್ರಿ ಸರ್ ಗಾಲಿ.
ಹಾಂ
ಮತ್ ಮಾಲಕರು ಅಗದಿ ಆತ್ಮೀಯತೆಯಿಂದ ಮಾತಾಡ್ತಾರು.
ಹಾಂ ಹಾಂ
ಅಗದಿ ಬಂದವ್ರ ಜೋಡಿ ಅಗದಿ ಮನ್ಯಾನವ್ರ ಗತೆ ನಡ್ಕೋತಾರೋ. ಮತ್ ಹೇಳಿ ಟೈಮ್ ಕರೆಕ್ಟ್ ಮಟೀರಿಯಲ್ಸ್ ಕೊಡ್ತಾರೋ. ಮತ್ತ ಮಟೀರಿಯಲ್ಸ್ ಒಳಗ ಯಾವ್ದು ಲೋಪ ದೋಷಗಳು ಇರೋದಿಲ್ಲ. ಅಗದಿ ಕ್ವಾಲಿಟಿ ಮೇಂಟೈನ್ ಮಾಡ್ತಾರೋ. ಅಗದಿ ನಂಬರ್ 1 ಅದಾರ ಸರ್.
ನಂಬರ್ 1 ಅದ.
ನಂಬರ್ 1 ಅದಾರ.